ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಂ ಇವತ್ತು ನಮ್ಮ ಅಕ್ಕಿಬಳ್ಳಲ್ಲಿ ಲಕ್ಷ್ಮೀ ನರಸಿಂಹ ಜಾತ್ರೆ ಇತ್ತು ದೇವಸ್ಥಾನದಲ್ಲಿ. ಹಂಗಾಗಿ ನಾನು ಮತ್ತು ನಮ್ಮ ಹಸ್ಬೆಂಡ್, ನನ್ನ ಮಗಳು ಮತ್ತು ನನ್ನ ಮಗ ನಾಲ್ಕು ಜನನೂ ಕೂಡ ಬಂದ್ವಿ ಜಾತ್ರೆಗೆ. ನೋಡಿ, ಆಲ್ರೆಡಿ ಎಲ್ಲರೂ ಜಾತ್ರೆ ಮುಗಿಸ್ಕೊಂಡು ಹೋಗೋರು ಹೋಗ್ತಾವ್ರೆ, ಕೆಲವರು ಜಾತ್ರೆಗೆ ಇವಾಗ ಬರೋರು ಬರ್ತಿದ್ದಾರೆ. ಸಂಜೆನೇ ಆಗಿತ್ತು, ಒಂದು ಐದೂವರೆ ಆಗಿತ್ತು. ಹಂಗಾಗಿ ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಇನ್ನು ನಾಲ್ಕೂವರೆ ಆದರೂ ಸ್ವಲ್ಪ ಬಿಸಿಲಿತ್ತಲ್ವ, ಹಂಗಾಗಿ ಸ್ವಲ್ಪ ಲೇಟಾಗಿ ಬಂದ್ವಿ ಜಾತ್ರೆಗೆ. ಇನ್ನು ಸಿರಿ ಸ್ಕೂಲ್ ಮುಗಿಸ್ಕೊಂಬರೋದು ಸ್ವಲ್ಪ ಲೇಟಾಯಿತು. ಅವಳು ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ಅವಳನ್ನ ಕರ್ಕೊಂಡು ಅವಳಿಗೋಸ್ಕರನೇ ಜಾತ್ರೆಗೆ ಬರ್ತಾಯಿದ್ದೀವಿ ಈ ಸಲ. ಪ್ರತಿ ಸಲ ಬರ್ತಿದ್ವಿ, ಈ ಸಲ ಸ್ವಲ್ಪ ಕೆಲಸ ಇತ್ತು. ಅವಳು ಇಲ್ಲ, ನಾನು ಜಾತ್ರೆಗೆ ಹೋಗಬೇಕು, ನಾನು ನೋಡಬೇಕು, ನಾನು ಆಟ ಸಾಮಾನೆಲ್ಲ ತೊಗೋಬೇಕು ಅಂದ್ಕೊಂಡು ಅವಳು ಬೆಳಗ್ಗೆನೇ ಸ್ಕೂಲ್ಗೆ ಹೋಗಲ್ಲ ಅಂತ ಬಂಕ್ ಹಾಕ್ತೀನಿ ಅಂತ ಹೇಳ್ತಿದ್ಲು. ಇಲ್ಲ ಸಂಜೆ ಕರ್ಕೊಂಡು ಹೋಗ್ತೀವಿ ಅಂತ ಸಮಾಧಾನ ಮಾಡಿ ಕಳಿಸಿದ್ವಿ. ಅವಳು ಸ್ಕೂಲ್ ಮುಗಿಸ್ಕೊಂಡು ಬಂದಳು. ಅಷ್ಟರಲ್ಲಿ ಇನ್ನು ನಾವು ಎಲ್ಲ ಕೆಲಸ ಮುಗಿಸಿ ಸ್ಕೂಲಿಂದ ಬತ್ತಿದಂಗೆ ರೆಡಿಯಾಗಮ್ಮ ಅಂತ ಕೇಳಿದ್ಲು ಫಸ್ಟು ನನ್ನನ್ನು. ಇಲ್ಲ ಜಾತ್ರೆಗೆ ಹೋಗೋದಿಲ್ಲ, ನೆ ನೆನ್ನೆನೇ ಮುಗ್ದೋಯ್ತು ಅಂತ ನಾನು ಹೇಳಿದೆ. ಅದಕ್ಕೆ ಫುಲ್ಲು ಜೋರಾಗಿ ಅಳ್ತಾ ಒದ್ದಾಡ್ತಾ ಕೂತಿದ್ಲು. ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಚೆನ್ನಾಗಿ ನೀಟಾಗಿ ಅಂಗಡಿಗಳೆಲ್ಲ ಐತೆ. ಈ ಥರ ಇರ್ತಿರ್ಲಿಲ್ಲ, ಪ್ರತಿ ಸಲ ಹೋಗ್ತಿದ್ದೆ ನಾನು. ಇಷ್ಟು ಗ್ರ್ಯಾಂಡಾಗಿ ಇಷ್ಟು ಚೆನ್ನಾಗಿ ಅಂಗಡಿಗಳು ಇಷ್ಟೊಂದು ಇರ್ತಿರ್ಲಿಲ್ಲ, ಸ್ವಲ್ಪ ಕಡಿಮೆ ಇರ್ತಿತ್ತು. ಈ ಸಲ ಏನೋ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನೇ ಹೇಳ್ತಿದ್ದೆ ನಮ್ಮ ಮನೆಯವ್ರಿಗೆ, ನೋಡಿ ಈ ಸಲ ಎಷ್ಟು ನೀಟಾಗಿ ಜಾತ್ರೆನ ಅಂಗಡಿಗಳೆಲ್ಲ ನೀಟಾಗೈತೆ. ಪ್ರತಿ ಸಲ ಇಷ್ಟೊಂದು ಅಂಗಡಿಗಳೇ ಇರ್ತಿರ್ಲಿಲ್ಲ. ಒಂದು ನಾಲ್ಕೈದು ಅಂಗಡಿ ಗೊಂಬೆಗಳದ್ದು ಅಥವಾ ಪುರಿ ಖಾರ ಈ ಥರ ಇರ್ತಿದ್ವು. ಈ ಸಲ ತುಂಬ ಮಕ್ಳಿಗೆ ಬೇಕಾದಂಥ ಆಟ ಸಾಮಾನು ಅಂಗಡಿಗಳು ಮತ್ತು ಪುರಿ ಖಾರದ ಅಂಗಡಿಗಳು ಮತ್ತು ತರಾವರಿ ಅಂಗಡಿಗಳು ತುಂಬ ಇದ್ದವು. ಇಷ್ಟೊಂದು ಇರ್ತಿರ್ಲಿಲ್ಲ ಪ್ರತಿ ವರ್ಷ. ಅದನ್ನೇ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ. ಈ ಸೈಡಲ್ಲಿ ಇರ್ತಿತ್ತು, ಇಲ್ಲಿಂದನೇ ಎಂಟ್ರೆನ್ಸಿಂದನೇ ಈ ಸಲ ತುಂಬ ಅಂಗಡಿಗಳು ಜಾಸ್ತಿನೇ ಇತ್ತು. ಪ್ರತಿ ಸಲಕ್ಕಿಂತ ಈ ಸಲ ತುಂಬ ಗ್ರ್ಯಾಂಡಾಗಿ ಮಾಡ್ತವ್ರೆ ಅನ್ನಿಸ್ತು ನನಗೇನು. ಇದನ್ನು ಮೂರು ದಿನ ಏನೋ ಹಬ್ಬ ಇರುತ್ತೆ. ಒಂದು ದಿವಸ ಮದುವೆ ಎಲ್ಲ ಮಾಡ್ತಾರೆ ದೇವ್ರಿಗೆ, ಲಕ್ಷ್ಮೀ ನರಸಿಂಹ ಸ್ವಾಮಿಗೆ. ಮತ್ತು ಇನ್ನೊಂದು ದಿನ ಜಾತ್ರೆ, ಇನ್ನೊಂದು ದಿನ ಪಲ್ಲಕ್ಕಿ ಉತ್ಸವ ಅಂತ ಏನೋ ಮಾಡ್ತಾರೆ. ಮೂರು ದಿನ ಇರುತ್ತೆ ಇದು ಹಬ್ಬ. ನಾವು ಎರಡನೇ ದಿನ ಬಂದಿದ್ದೀವಿ. ಇದು ಶಿವರಾತ್ರಿ ಹಬ್ಬಕ್ಕಿಂತ ಮುಂಚೆ ಬರೋ ಹುಣ್ಣಿಮೆಲಿ ಈ ಜಾತ್ರೆನ ಪ್ರತಿ ಸಲನೂ ಮಾಡ್ತಾರೆ. ಫೈನಲಿ ನಾವು ದೇವಸ್ಥಾನದ ಹತ್ರಕ್ಕೆ ಬಂದ್ವಿ. ಹಣ್ಕಾಯಿ ಮಾಡಿಸೋಣ ಅಂದ್ಬಿಟ್ಟು ಹಣ್ಕಾಯಿ ತರೋಕ್ಕೆ ಅಂತ ಬರತ್ತು ಹೋದರು. ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ ನಾನು ಮತ್ತು ಸಿರಿ ಇಲ್ಲೇ ನಿಂತ್ಕೊಂಡ್ವಿ. ಎಂಟ್ರೆನ್ಸಲ್ಲೇ ರಶ್ ಇತ್ತು. ಇನ್ನು ನಾವು ಒಳಗಡೆ ಹೋಗಿ ನಿಂತ್ಕೊಂಡ್ರೆ ಇನ್ನು ಅವರು ಸಿಗ್ತಾರೋ ಸಿಗಲ್ವೋ ಅಂದ್ಬಿಟ್ಟು ಅದಕ್ಕೋಸ್ಕರ ಅವ್ರು ಬರಲಿ ಅಂತಲೇ ನಾನು ಈಚೆನೇ ಕಾಯ್ತಾ ಇದ್ದೆ. ನಮ್ಮೂರವ್ರು ಅಷ್ಟೊತ್ತಿಗೊಬ್ರು ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ತಾ ನಿಂತಿದ್ದೆ. ಅವರು ಮಾತಾಡಿದ್ರು ಚೆನ್ನಾಗಿ.
ಬಿಟ್ಟಿತ್ತು ಬಂದಾನು.
ಸುಮ್ಮನೆ ಮಾಡ್ತಿದ್ರು, ಕಾಣಿಸ್ತಿಲ್ಲ ಕನಕ್ಕೆ. ಅಯ್ಯೋ ಬೇಡ, ಫೋಟೋ ತೆಗಿಯಂಗಿಲ್ಲ ಅಂತ ಹೇಳೋದು.
ಅಪ್ಪ ನರಸಿಂಹಸ್ವಾಮಿ ಕಾಪಾಡಿ ಒಳ್ಳೇದ್ ಮಾಡು.
ದೇವ್ರ ಫೋಟೋ ತೆಗಿಬೇಕು, ಫೋಟೋ ತೆಗಿಯಂಗಿಲ್ಲ, ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಆ ಥರ ಎಲ್ಲ ಹೇಳ್ತಿದ್ರು. ವಾರ್ನಿಂಗ್ ಕೊಟ್ಟರು, ನನಗೂ ಕೂಡ ವಾರ್ನಿಂಗ್ ಕೊಟ್ಟರು. ನಾನು ಇಲ್ಲ ವಿಡಿಯೋ ಮಾಡ್ತಾಯಿಲ್ಲ ಅಂತ ಹೇಳ್ತಾ ವಿಡಿಯೋ ಮಾಡಿಕೊಂಡೆ, ಕೆಲವೊಂದು ಫೋಟೋನು ತೊಗೊಂಡೆ ದೇವ್ರದ್ದು. ಏನು ಮಾಡೋದು, ದೇವ್ರು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಅದ್ರ ಪಕ್ಕದಲ್ಲೇ ಲಕ್ಷ್ಮೀ ದೇವಸ್ಥಾನ ಅಂತ ಐತೆ, ಅಲ್ಲಿಗೂ ಕೂಡ ಬಂದ್ವಿ. ಇಲ್ಲೇನು ಫೋಟೋ ತೆಗಿಬೇಡಿ ಅಂತ ಹೇಳ್ತಿರ್ಲಿಲ್ಲ, ಒಳಗಡೆ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಮಾತ್ರ ತೆಗಿಬೇಡಿ ಅಂತ ಹೇಳ್ತಾಯಿದ್ರು. ತೆಗೆದ್ರೆ ಉಂಡಿಗೆ ಹಾಕ್ತೀನಿ ಅಂತ ಬೇರೆ ಅವ್ರು ಹೇಳ್ತಾನೆ ಇದ್ರು ಪದೇ ಪದೇ. ಆ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದು ಅಲ್ಲೂ ಕೂಡ ಪೂಜೆ ಮಾಡಿಸ್ಕೊಂಡ್ವಿ. ಇನ್ನು ಅದ್ರ ಪಕ್ಕ ನಿನ್ನೆ ಇದು ಮಾಡಿದ್ರಲ್ವ, ಏನು ಮದುವೆಗೆ ಮಾಡಿದ್ರಲ್ವ, ಅಲ್ಲೆಲ್ಲ ಹೋಮ ಎಲ್ಲ ಸುಡಿಸಿ ಕಳಸ ಎಲ್ಲ ತಂದು ಅವೆಲ್ಲನೂ ಒಂದು ಸೈಡಲ್ಲಿ ಅಲ್ಲೊಂದು ಪುಟ್ಟ ದೇವಸ್ಥಾನ ಇತ್ತು, ಅಲ್ಲಿ ಇಟ್ಟಿದ್ರು. ಅಲ್ಲಿಗೂ ಕೂಡ ಹೋಗಿ ಇದು ನೋಡಿದ್ವಿ. ಇದು ತುಂಬ ಪುರಾತನ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಾಗೈತೆ. ಒಂದ್ಸಲ ಅಕ್ಕಿಬಾಳಿಗೆ ಬಂದಾಗ ಎಲ್ಲ ಬಂದು ಒಂದ್ಸಲ ದಯವಿಟ್ಟು ಈ ದೇವಸ್ಥಾನನ ನೋಡ್ಕೊಂಡೋಗಿ, ತುಂಬ ಚೆನ್ನಾಗೈತೆ, ವಿಶಾಲವಾಗೈತೆ. ಈಗಿಂತ ಮಳೆಗಾಲದಲ್ಲಿ ಬನ್ನಿ, ತುಂಬ ಚೆನ್ನಾಗಿರುತ್ತೆ, ಹಸ್ರೆಲ್ಲ ಇರುತ್ತೆ. ಯಾಕಂದರೆ ದೊಡ್ಡದಾಗೇ ಐತೆ ದೇವಸ್ಥಾನ. ಇಲ್ಲಿ ಮದುವೆಗಳು ಕೂಡ ನಡೀತದೆ. ನಾನು ನೋಡಿದ್ದೀನಿ, ಮದುವೆಗೂ ಕೂಡ ಬಂದಿದ್ದೀನಿ. ಅಲ್ಲಿಂದ ಇನ್ನು ಪಕ್ಕದಲ್ಲೇ ಇನ್ನು ಕೆಲವೊಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಬಂದ್ವಿ.
ಔದುಂಬರ ಅಂದ್ರೆ
ಬನ್ನಿ ಮಂಟಪ ದೇವರು ಮತ್ತು ನವಗ್ರಹಗಳದ್ದು ಎಲ್ಲ ಇತ್ತು.
ಇದು ನವಗ್ರಹ ಸತ್ಯ ಇದಂತೆ ನೋಡಿ.
ಇದು ನವಗ್ರಹಗಳದ್ದೇನು ಫಸ್ಟ್ ಇರಲಿಲ್ಲ, ಅಂದರೆ ಇತ್ತು ನವಗ್ರಹ ಅಂತ.
ರೀ ಅಲ್ಲೋಡಿ ಇವೇ ಐತೆ ಅಲ್ಲಿ.
ಈ ಥರ ಒಂದೊಂದಕ್ಕೆ ಶನಿ ಗೃಹ ಗೃಹ ಗುರು ಇವಕ್ಕೆಲ್ಲ ಒಂದೊಂದು, ಶುಕ್ರ ಇವಕ್ಕೆಲ್ಲ ಈ ಥರ ಕಟ್ಟಿರಲಿಲ್ಲ. ಈ ಸಲ ಕಟ್ಟವ್ರೆ. ನಾನು ಅದನ್ನೇ ಅಂದೆ ನಮ್ಮ ಮನೆಯವ್ರಿಗೆ, ಹೋದ ಸಲ ಎಲ್ಲ ಈ ಥರ ಇರಲಿಲ್ಲ, ಈ ಸಲ ಎಷ್ಟು ಚೆನ್ನಾಗಿ ಮಾಡವ್ರೆ ಅಂತ ನೋಡ್ಕೊಂಡು ಒಳಗಡೆ ಹೋಗಿ ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದೆ.
ಏ ನಾನು ಏನು ನೋಡ್ತಿಲ್ಲ, ವಿಡಿಯೋ ಮಾಡಿದೆ ಅಷ್ಟೆ. ರಾಹು, ಸೂರ್ಯ, ಶುಕ್ರ, ಮಂಗಳ, ಚಂದ್ರ, ಶನಿ, ಕುಜ, ಗುರು ಎಲ್ಲ ಐತಲ್ಲ.
ಅಲ್ಲಿ ಹೋಗಂಗಿರಲಿಲ್ಲ, ಯಾರೂ ಇರಲಿಲ್ಲ ಆ ಟೈಮಲ್ಲಿ ಹೋಗಿ ವೀಡಿಯೋ ಮಾಡ್ಕೊಂಬಂದೆ ನಾನು ಕೂಡ.
ಇದೇ ಫಸ್ಟ್ ಈಗ ಮಾಡಿರೋದು ಇದು.
ಸೂರ್ಯಗ್ರಹ ಕಾಳಿಂಗ ದೇಶ ಕಾಳಿಂಗ ಗುರುಗ್ರಹ ಸಿಂಧು
ನವಗ್ರಹ ಎಲ್ಲ ಇದು ದೇವರು ಕೂಡ ನವಗ್ರಹಗಳದ್ದು ಪೂರ್ತಿ ಇದೆ. ಮತ್ತು ಅದಕ್ಕೆ ಬೇಕಾದ ಗಿಡಗಳು ಕೂಡ ನೆಟ್ಟಿದ್ರು, ಮರಗಳು ಗಿಡಗಳು ಸುಮಾರಿತ್ತು, ನೋಡಿದ್ವಿ.
ಸರಿ ಬರ್ಬೇಡ ಇಲ್ಲಿಗೆ.
ಏನೇನು ಬೇಕಾ ಅದ್ರ ಪಕ್ಕದಲ್ಲೇ ಇನ್ನು ನವಗ್ರಹ, ನಾಗರಕಲ್ಲು ಮತ್ತು ವೇಣುಗೋಪಾಲ ಸ್ವಾಮಿ ಮತ್ತು ಸುಮಾರು ದೇವರುಗಳಿದ್ದು.
ಗಣೇಶ್
ಅಲ್ಲಿ ಗುಟ್ಟಲ್ಲಿ ಏನೋ ಹೇಳ್ತಾರೆ ಅದು ಹಿಂಗೋಗ್ಬೇಕು, ಹಿಂಗೋಗ್ಬೇಕು, ಹಿಂಗ್ ನೋಡ್ತಾರೆ.
ನಾನು ಇದಕ್ಕೆ ಹೋಗಿದ್ದೆ, ರಥ ವಾಪಸ್ ಅಲ್ಲಿ
ಹಿಂಗೆ.
ಆಯ್ತು. ಹ್ಮ್.